ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಏನಪ್ಪ ಈಗ ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಪ್ರಿಯಾಂಕ್ ಖರ್ಗೆ ಮತ್ತು ಕಾಂಗ್ರೆಸ್ ಸರ್ಕಾರ ಈಗ ಶಾಲಾ ಕಾಲೇಜುಗಳಿಗೆ, ಶಾಲಾ ಕಾಲೇಜಿನ ಆವರಣಗಳಿಗೆ ಬೇಲಿ, ಮುಳ್ಳು ಬೇಲಿ ಹಾಕ್ತಾರಂತೆ. ಯಾಕೆ ಹಾಕ್ತಾರೆ? ಆರ್ ಎಸ್ ಎಸ್ ನಿರ್ಬಂಧನ. ಆರ್ ಎಸ್ ನಿರ್ಬಂಧ ಮಾಡಿಬಿಟ್ಟು ಏನು ಮಾಡ್ಕೊತೀರಾ? ಯಾಕೆ ಅಂತಂದರೆ ನಾವೆಲ್ಲ ಹುಟ್ಟುವಾಗಲೇ ಆರ್ ಎಸ್ ಎಸ್ ಆಗಿಬಿಟ್ಟಿರ್ತೀವಿ. ನೀವು ಹೆಂಗೆ ಕಂಡುಹಿಡಿತೀರಾ ಮಿಸ್ಟರ್ ಖರ್ಗೆ? ಮತ್ತು ಇನ್ನೊಂದು ಮಾತು ಹೇಳಿದ್ದೀರ, ಸರ್ಕಾರಿ ಸರ್ಕಾರದ ಕೆಲಸದಲ್ಲಿರೋರು ಆರ್ ಎಸ್ ಎಸ್ಗೆ ಇದಾಗ್ತಾ ಇದ್ದಾರೆ ಅಂತ. ಅವರು ಮನೆಗೆ ಹೋದ್ಮೇಲೆ ಅವ್ರೇನಾರು ಮಾಡ್ಕೊತಾರೆ, ನಿಮಗೇನು ಅದರಿಂದ? ಅದಕ್ಕೂ ಏನಾರು ಒಂದು ಇದನ್ನು ಹೇಳ್ತೀರಾ? ಏನು ತನಿಖೆ ತನಿಖೆಗೆ ವ್ಯಕ್ತಿಗಳನ್ನೀಗ ಫಾಲೋ ಅಪ್ ಮಾಡೋಕ್ಕೆ ಹೇಳ್ತೀರಾ? ಎಲ್ಲ ಕಾ ಇವ್ರಿಗೂ ಸರ್ಕಾರದಲ್ಲಿ ಇರ್ತಕ್ಕಂಥ ಕೆಲಸಗಾರರಿಗೆ ಇನ್ವೆಸ್ಟಿಗೇಷನ್ ಮಾಡ್ತೀರಾ? ಇಲ್ಲ ಯಾವ್ದಾದ್ರು ಪ್ರೈವೇಟು ಇದಕ್ಕೆ ಏಜೆನ್ಸಿಗೆ ವಹಿಸ್ಬಿಡಿ. ಯಾಕೆಂದರೆ ಯಾರ್ಯಾರು ಸರ್ಕಾರಿ ಕೆಲಸದಲ್ಲಿ ಹೋಗ್ತಾನೆ ಅವನು ಯಾರ್ಯಾರು ಎಲ್ಲಿ ಆರ್ ಎಸ್ ಎಸ್ಗೆ ಹೋಗ್ತಾವನೆ ತಿಳ್ಕೊಳ್ಳಿ, ತಿಳ್ಕೊಂಡು ಬನ್ನಿ ಅಂತ ಹೇಳ್ಬಿಡಿ. ಆವಾಗ ಅದು ಸಾಧ್ಯ ಆಗುತ್ತೆ ಮಿಸ್ಟರ್ ಪ್ರಿಯಾಂಕ್ ಖರ್ಗೆ. ಹೌದು, ನಿಮಗೆ ಯಾರೋ ಒಬ್ಬರು ಥ್ರೆಟ್ ಕೊಟ್ಟರು ಅಂತ, ಫೋನ್ ಮಾಡಿದ್ರು ಅಂತ ಫೋನ್ ಕಾಲ್ ಹಿಡ್ಕೊಂಡು ಅವನ್ನ ಅರೆಸ್ಟು ಮಾಡಿಸ್ಕೊಂಡ್ಬಂದ್ಬಿಟ್ರಿ ಪಂಜ ಇದರಿಂದ, ಮಹಾರಾಷ್ಟ್ರದಿಂದ, ಸೊಲ್ಲಾಪುರದವರು ಅಂತ ಗೊತ್ತಾಯಿತು. ಏನು ಮಾಡ್ಕೋತೀರಾ? ಒಂದು ಕೇಸ್ ಹಾಕ್ತೀರಾ, ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀರಾ, ಜೈಲಿಗೆ ಕಳಿಸ್ತೀರಾ, ಅವನು ಬೇಲ್ ತಗೋತಾನೆ. ಆಮೇಲೆ ಏನು ಮಾಡೋಕ್ಕಾಗತ್ತೆ ನಿಮ್ಮ ಕೈಯಲ್ಲಿ? ಏನೂ ಮಾಡೋಕ್ಕಾಗಲ್ಲ. ಆದರೆ ನೀವೇನಾಗಿದ್ರಿ ಗೊತ್ತಾ? ದೇಶದಲ್ಲಿ ಕನ್ನಡಿಗರಿಗೆ ನೀವು ಕನ್ನಡಿಗರಿಗಲ್ಲ, ಹಿಂದೂಗಳಿಗೆ ವಿರೋಧಿ ಆದ್ರಿ. ಅದು ಬಿಟ್ಟು ಬೇರೆ ಏನೂ ಬೆನಿಫಿಟ್ ಸಿಕ್ಕಲಿಲ್ಲ ನಿಮಗೆ. ಇಲ್ಲ ಎರಡೇನಾದ್ರು ಕೊಂಬು ಕೊಟ್ರಾ? ಯಾರು ನಿಮ್ಮ ಸಿದ್ದರಾಮಯ್ಯ ಕೊಟ್ಟನಾ ಎರಡು ಕೊಂಬು? ಎಂಥ ದೊಡ್ಡ ಕೆಲಸ, ಗನಂದಾರಿ ಕೆಲಸ ಮಾಡಿಬಿಟ್ಟೆ ಅಂತ. ಮಿಸ್ಟರ್ ಪ್ರಿಯಾಂಕ್ ಖರ್ಗೆ, ನಿಮ್ಮಪ್ಪನ ಕೈಯಲ್ಲೇ ಆಗದೆ ಇರೋದು. ಮತ್ತು ನಿಮ್ಮ ಇಟಲಿ ಮಾತೆ ಇದ್ದಾರಲ್ಲ, ಇಟಲಿ ಮಾತೆ ಹತ್ತು ವರ್ಷ ಕೂತಿದ್ಲಲ್ಲ ಅಧಿಕಾರ ಹಿಡಿಸ್ಕೊಂಡು, ಯಾರೋ ತಗಲು ಬೊಂಬೆನಿಗ, ಅದೇ ಯಾರವರು ಮನಮೋಹನ್ ಸಿಂಗು ಪ್ರಧಾನಿಯಾಗಿದ್ದಾಗ ಆಗೆಲ್ಲ ಯಾಕೆ ಮಾಡಲಿಲ್ಲಪ್ಪ? ಓ, ಬಿ ಜೆ ಪಿಯವ್ರು ಕಂಡ್ರೆ ಹಂಗ ಹಂಗೆ. ಲೇ ಪ್ರಿಯಾಂಕ್ ಖರ್ಗೆ, ನಮ್ಮ ದೇಶದ ಪ್ರಧಾನಿನೇ ಆರ್ ಎಸ್ ಎಸ್, ನಮ್ಮ ದೇಶದ ಗೃಹ ಮಂತ್ರಿನೇ ಆರ್ ಎಸ್ ಎಸ್.
ನಮ್ಮ ದೇಶದ ಪ್ರೆಸಿಡೆಂಟೇ ಆರ್ ಎಸ್ ಎಸ್. ಏನು ಮಾಡ್ಕೋತೀಯಪ್ಪ ಈಗ? ಅವ್ರನ್ನೆಲ್ಲರನ್ನೂ ನಿರ್ಬಂಧ ಹಾಕ್ಬಿಡು, ಅವರು ಸರ್ಕಾರದಲ್ಲಿ ಕೆಲಸ ಮಾಡಬಾರ್ದು ಅಂತ ಅಲ್ವಾ? ಮತ್ತು ಇನ್ನೊಂದು ಏನು ಗೊತ್ತಾ ನಿನಗೆ, ನಿನಗಾಗಲಿ ನಿಮ್ಮ ಪತ್ರಕರ್ತರಿಗಾಗಲಿ ಯಾರಿಗೂ ತಲೆಯಲ್ಲಿ ಹೋಗ್ತಾನೇ ಇಲ್ಲ. ಯಾಕೆ ಹಂಗಂತಂದರೆ ಆರ್ ಎಸ್ ಎಸ್ ಯಾವುದೇ ಆದ ರಾಜಕೀಯ ಪಕ್ಷವಲ್ಲ. ಅದು ಯಾವುದೇ ಆದ ಎಮ್ ಎಲ್ ಎ ಬೇಕು, ನನಗೆ ಎಂ ಪಿ ಬೇಕು ಅಂದ್ಕೊಂಡಿಲ್ಲ. ಇಲ್ಲಿ ತಯಾರು ಮಾಡಿ ಆಚೆ ಕಳಿಸ್ತಾರಷ್ಟೇ. ಅವರು ಯಾವ ಪಕ್ಷಕ್ಕಾದರೂ ಸೇರ್ಕೋಬೋದು. ಅರ್ಥ ಆಯ್ತಾ? ನಿಮ್ಮ ಯಾರೋ ಆಂಧ್ರದ ಮುಖ್ಯಮಂತ್ರಿ ಯಾರೋ ರೆಡ್ಡಿ ಇದ್ದಾನಲ್ಲ, ಅವನು ಬಿ ಜೆ ಪಿಯವನೇ. ಅವನೇ ಯಾಕೆ ಬಂದ ಅಲ್ಲಿಗೆ? ಆರ್ ಎಸ್ ಎಸ್ಸಲ್ಲೇ ಇದ್ದವರು ಅವರೆಲ್ಲ, ಆರ್ ಎಸ್ ಎಸ್ನ ಗುಣಗಾನ ಮಾಡಿದವರು ಅವರೆಲ್ಲ. ಯಾರು? ಆಂಧ್ರ ಪ್ರದೇಶದಲ್ಲಿ ತೆಲಂಗಾಣ ಮುಖ್ಯಮಂತ್ರಿ ಹೇಮಂತ್ ರೆಡ್ಡಿ. ಅರ್ಥ ಆಯ್ತಾ? ಅವನು ಅವನು ಆಚೆ ಬಿಡಿ. ಯಾಕೆ ಅವನ್ನ ಮುಖ್ಯಮಂತ್ರಿ ಮಾಡಿ ಇಟ್ಕೊಂಡಿದ್ದೀರಾ? ಅವ್ನು ಸಖತ್ತಾಗಿ ಡೈಲಾಗ್ ಹೊಡಿತಾನೆ ಗೊತ್ತಾ, ನಾನೇ ಹೈಕಮಾಂಡ್ ಅಂತಾನೆ. ಭಾಳ ಚೆನ್ನಾಗಿದೆ ಪ್ರಿಯಾಂಕ್ ಖರ್ಗೆ, ನಿನ್ನ ಅಪಹಾಸ್ಯವಾಗಿ ನಡ್ಕೊಳ್ಳೋಂಥ ಬುದ್ಧಿನಿಗ ಬಿಡು. ಅರ್ಥ ಆಯ್ತಾ? ನೀನು ನಾನು ನೋಡ್ತಾ ಇದ್ದೀನಿ ಎರಡೂವರೆ ವರ್ಷದಿಂದ ಏನೋ ನಿನಗೆ ಒಂದು ಮಂತ್ರಿ ಪದವಿ ಕೊಟ್ಬಿಟ್ರು ಅಂತ ಏನು ಕುಣಿತಾ ಇದೀಯಾ ಕುಣಿತಾ ಇದೀಯಾ? ನಿಮ್ಮೂರು ಜನ ಎಲ್ಲ ಉಗೀತಾ ಇದ್ದಾರೆ, ರೋಡ್ ಸರಿ ಇಲ್ಲ, ನೀರು ಸರಿ ಇಲ್ಲ, ಮತ್ತು ಎಲ್ಲ ಹಳ್ಳ ಬಿದ್ದಿದೆ, ಗುಂಡಿ ಬಿದ್ದಿದೆ ಅಂತ ಎಲ್ಲ ಪತ್ರಕರ್ತರು ರಿಪೋರ್ಟ್ ಮಾಡ್ತಾರೆ. ಅದ್ರ ಬಗ್ಗೆ ಎಲ್ಲರೂ ಒಂದಿನ ಯೋಚನೆ ಮಾಡಿದ್ದೀರಾ? ಇಲ್ಲ. ಮತ್ತು ರೈತರಿಗೆ ಬೆಳೆ ಹಾನಿ ಆಯಿತು, ಆ ಬೆಳೆ ಹಾನಿ ಆಗಿದ್ದೇ ಅಷ್ಟೇ ಗೊತ್ತು. ಹೋದರು ನಮ್ಮ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಮಾಡ್ಕೊಂಡು ಬಂದರು. ನೆಕ್ಸ್ಟು ಅವ್ರಿಗೆ ಪರಿಹಾರ ಕೊಡಬೇಕು ಅನ್ನೋದಿಲ್ಲ. ಯಾಕೆ ಹೇಳಿ ಇದನ್ನೆಲ್ಲ ಎತ್ಕೊಳ್ಳೋದು? ಸರ್ಕಾರದ ಲೋಪದೋಷಗಳಿಗೆ ಮುಚ್ಚಾಕಕ್ಕೆ ಮಧ್ಯ ಒಂದೊಂದು ಕತೆನಿಗೆ ಇಟ್ಕೊಳ್ಳೋದು. ಎಸ್ ಐ ಟಿ ಮಾಡಿದ್ದು ಹಂಗೇನೆ, ಅವಾಗೇನೋ ಒಂದು ಪ್ರಾಬ್ಲಮ್ ಆಯಿತು ಅಂತ ಎಸ್ ಐ ಟಿ ಇಟ್ಕೊಂಡ್ರಿ, ಆಮೇಲೆ ಇನ್ನೊಂದೇನೋ ಆಯಿತು ಅದಕ್ಕೊಂದು ಇಟ್ಕೊಂಡ್ರಿ, ಈಗ ಇದನ್ನ ಇಟ್ಕೊಂಡಿದ್ದೀರಾ. ನೆಕ್ಸ್ಟ್ ಇನ್ಯಾವುದು ಇಟ್ಕೋತೀರಾ? ನೆಕ್ಸ್ಟ್ ನಿಮ್ಮ ಪಕ್ಕದಲ್ಲೇ ಇರತಕ್ಕಂಥ ಶ್ರೀಮಾನ್ ಶ್ರೀ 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 ಡಿ ಕೆ ಶಿವಕುಮಾರ್ ನಿಮಗೆ ಟಕ್ಕರ್ ಕೊಡೋಕ್ಕೆ ನಿಂತಿದ್ದಾನೆ. ಟಕ್ಕರ್ ಕೊಟ್ಟು ಎತ್ತ ಕಡೆ ಹೋಯ್ತಾನೆ ಗೊತ್ತಿಲ್ಲ. ನಿಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ತು ಬಂತು ಮಿಸ್ಟರ್ ಸಿದ್ದರಾಮಯ್ಯ. ಈಗ ಅವರ ಮನಸ್ಸಲ್ಲಿ ನಿರ್ಧಾರ ಮಾಡಿದರೆ, ನನಗೆ ಮುಖ್ಯಮಂತ್ರಿ ಸ್ಥಾನ ಇಲ್ಲ ಅಂದರೆ ನಿನಗೂ ಇರಬೇಡ್ದು ಅಂತ ಮಾಡ್ತಾರೆ. ಅದು ನೆನಪಿರಲಿ. ನೀನು ಒಳಸಂಚು ನಡೆಸಿ ನೀನು ಯಾರೋ ಸತೀಶ್ ಜಾರಕಿಹೊಳಿಗೆ ಮಾಡಬೇಕು ಅಂತ ನಿನ್ನ ಮನಸ್ಸಲ್ಲಿದೆ ಸಿದ್ದರಾಮಯ್ಯ. ಎರಡನೇದು ಇಲ್ಲ ಅಂದರೆ ಪರಮೇಶ್ವರ್ಗೆ ಮಾಡೋಣ ಅಂತ. ಇಬ್ಬರಿಗೂ ಆಗಲ್ಲ, ಇವ್ರಿಗೂ ಆಗಲ್ಲ. ಪಕ್ಷ ಮಾತ್ರ ಫ್ಲಿಟ್ ಮಾಡಿ ಹಾಳು ಮಾಡ್ತಾ ಇದ್ದೀರ. ಒಂದೇ ಸತಿ ತಲೆ ಮೇಲೆ ಮಣ್ಣು ಹಾಕೋತೀರ. ಇಷ್ಟೇ ಮಾಡೋಕ್ಕಾಗೋದು ಪ್ರಿಯಾಂಕ್ ಖರ್ಗೆ, ಮಿಸ್ಟರ್ ಪ್ರಿಯಾಂಕ್ ಖರ್ಗೆ. ನೆಕ್ಸ್ಟ್ ಇನ್ನೇನು ಹಿಡ್ಕೋತೀಯ? ಇವತ್ತು ಯಾರು ತಟ್ಟು ಕೊಟ್ಟಿಲ್ವಾ? ಇವತ್ತು ಯಾವುದು ಸುದ್ದಿನೇ ಇಲ್ವಲ್ಲಪ್ಪ. ನೀನು ಕೊಡ್ತಾ ಇರಬೇಕು ದಿವಸ ಒಂದೊಂದು ಸುದ್ದಿ ಕೊಟ್ಟರೆ ನೀನು ತುಂಬ ಪ್ರಿಯಾಂಕ್ ಖರ್ಗೆಗೆ ನೆಕ್ಸ್ಟು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಪೋಸ್ಟ್ನಿಗ ನಿಮಗೆ ಕೊಡ್ತಾರೆ. ನಿಮ್ಮನ್ನೇ ರಾಜ್ಯಸಭಾ ಮೆಂಬರ್ ಮಾಡಿಬಿಟ್ಟು ವಿರೋಧ ಪಕ್ಷ ನಾಯಕ ಕರೆಕ್ಟಾಗಿದೆಯಾ ಬಾ ಅಂತ ಕರ್ಕೊಂಡೋಗ್ಬಿಡ್ತಾರೆ ಡೆಲ್ಲಿಗೆ. ಅರ್ಥ ಆಯ್ತಾ? ಅದಕ್ಕೆ ಮಾಡು ಮಾಡು ಮಾಡು. ನಿಮ್ಮ ಇಟಲಿ ಮಾತೆಗೆ ನೀನು ಒಬ್ಬ ಅಲ್ಲಿಗೆ ಏನೋ ಇಟ್ಲಿ ಮಾತೆ ಜೊತೆಗೆ ನೀನು ಒಬ್ಬ ಇವನಾಗುವಂತೆ, ಏನೋ ಭಾಗಿದಾರನಾಗುವಂತೆ. ಯಾರಿದ್ದಾರೆ ನಿಮ್ಮ ವಿರೋಧ ಪಕ್ಷದಲ್ಲಿ ಹೇಳಿ? ಇಲ್ಲ ರಾಹುಲ್ ಗಾಂಧಿಗಾದರೂ ಒಳ್ಳೆ ಮಾರ್ಗದರ್ಶನ ಕೊಡ್ತಾ ಇದ್ದೀರಾ ಹೇಳಿ? ಯಾವುದೂ ಇಲ್ಲ, ಎಲ್ಲರಿಗೂ ಒಬ್ಬನಿಗೂ ಇಲ್ಲ. ಮಿಸ್ಟರ್ ಸಿದ್ದರಾಮಯ್ಯನ್ಗಾರು ಮಾರ್ಗದರ್ಶನ ಕೊಡ್ತಾ ಇದ್ದೀರಾ? ಇಲ್ಲ. ಅವನ ತಲೆನೂ ಕೆಡಿಸಿ ಪಾಪ ಅಯ್ಯಪ್ಪನು ತಲೆ ಕೆಡಿಸಿ ಒಳಗೆ ಹುಳ ಬಿಟ್ಟು ಆ ಸಾಕಪ್ಪೋ ಸಾಕು ನಂಗಾಗಿದೆ. ಸಿದ್ದರಾಮಯ್ಯನವ್ರಿಗೆ ಇವ್ರನ್ನೆಲ್ಲ ಕಟ್ಕೊಂಡು ಹೆಂಗಪ್ಪ ಎಣಗೋದು ಅಂತ ಅನ್ಕೋತಾ ಇರ್ತಾರೆ. ಮೇಲ್ನೋಟಕ್ಕೆ ಮಾತ್ರ ನಾನು ವಿರೋಧಿ ವಿರೋಧಿ, ಆರ್ ಎಸ್ ಎಸ್ ವಿರೋಧಿ, ಕಾಂಗ್ರೆಸ್ ವಿರೋಧಿ, ಕಾಂಗ್ರೆಸ್ ವಿರೋಧಿ ಅಲ್ಲ, ಜನತಾದಳ ಬಿ ಜೆ ಪಿ ವಿರೋಧಿ. ಎಷ್ಟು ದಿವಸ ಎಲ್ಲ ಕುಮಾರಸ್ವಾಮಿ ಹಿಡ್ಕೊಂಡು ಜಾಡಿಸ್ತಾ ಇದ್ರು ಮಿಸ್ಟರ್ ಸಿದ್ದರಾಮಯ್ಯ. ಈಗೆಲ್ಲೋ ಸದ್ಯಕ್ಕೆ ಬಿಟ್ಟು ವಿರಾಮ ಕೊಟ್ಬಿಟ್ಟವ್ರೆ. ಯಾಕೆ? ಇವ್ರದ್ದೇ ನೂರೆಂಟು ಲೋಪಗಳು ಬಂದ್ಬಿಟ್ಟವೆ. ಈ ಲೋಪನೀಗ ಸರಿ ಮಾಡ್ಕೊಳಕ್ಕೆ ಆಗ್ತಾನೇ ಇಲ್ಲ. ಹಂಗಾಗಿ ಇವರು ಈ ಮುಳ್ಳು ಬೇಲಿನಿಗ ಆಗ್ತಾ ಇರೋದು ಸರಿಯಾದ ಕ್ರಮವಲ್ಲ. ಒಂದಲ್ಲ ಒಂದು ದಿವಸ ನಿಮಗೆ ಈ ಮುಳ್ಳು ಬೇಲಿ ನಿಮ್ಮ ಕಾರ್ಯಕರ್ತರಿಗೆ ಚುಚ್ಚುವ ದಿನ ಬರ್ತದೆ, ಎಚ್ಚರಿಕೆ ಇರಲಿ. ಅರ್ಥ ಆಯ್ತಾ? ಅವರೊಬ್ಬರಿಗೆ ಅಲ್ಲ, ಆರ್ ಎಸ್ ಎಸ್ ಅವರು ಒಬ್ಬರಿಗೆ ಅಲ್ಲ, ನಿಮಗೂ ಬರ್ತದೆ. ರಾ ಆರ್ ಎಸ್ ಎಸ್ ಅವ್ರಿಗೇನು ರಾಜಕೀಯ ಮಾಡಬೇಕಾಗಿಲ್ಲ, ನೀವಾದರೂ ರಾಜಕೀಯ ಮಾಡಬೇಕಾಗತ್ತೆ. ಅರ್ಥ ಆಯ್ತಾ? ಇದು ನೆನಪಿರಲಿ. ಆರ್ ಎಸ್ ಎಸ್ ಅವರು ಯಾವುದೇ ಆದ ಎಮ್ ಎಲ್ ಎ ಅಲ್ಲ, ಯಾವುದೇ ಆದ ಎಂ ಪಿನೂ ಅಲ್ಲ, ಯಾವುದೇ ಆದ ಇವರೂ ಅಲ್ಲ. ಅವರ ಸ್ವಯಂ ಸೇವಕ ಸಂಘ ಮುನ್ನೂರ ಅರವತ್ತೈದು ದಿನ ರಜಾ ಮಾಡದೆ ಕೆಲಸ ಮಾಡ್ತಾ ಇರುವ ನನ್ನ ದೇಶದ ಪ್ರಧಾನಿಗೆ ಹೆಂಗೋ ಹಾಗೆ ಆರ್ ಎಸ್ ಎಸ್ ಕಾರ್ಯಕರ್ತರು. ಅವ್ರ ಹತ್ರ ನೀನು ಕಲಿಬೇಕಾದ್ದು ತುಂಬ ಇದೆ ಮಿಸ್ಟರ್ ಪ್ರಿಯಾಂಕ್ ಖರ್ಗೆ ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
ಅಮಿತ್ ಶಾನು ಅಷ್ಟೇ, ಅವರೆಲ್ಲ R S S R S ಎಸ್ಸಿಂದನೇ ಇದ್ದಿದ್ದಕ್ಕೆ ಅವರು ರಜೆ ಹಾಕದೇ ಇರೋದು. ನೀವೇನು ಮಾಡ್ತೀರ ಹೇಳು? ಒಂಚೂರು ಇದಾಗೋಯ್ತು ಅಂದರೆ ರೆಸ್ಟಿಗೆ ಹೋಗ್ತೀವಿ ಅಂತ ರೆಸ್ಟ್ ತಗೊಳಕ್ಕೆ ಹೋಗ್ತೀರ. ತುಂಬ ಒಳ್ಳೆಯದಾಯಿತು. ದಯವಿಟ್ಟು ನೀವು ಇದನ್ನೀಗ ಬಿಟ್ಟರೆ ಒಳ್ಳೆಯದು. ನೀವು ಇದನ್ನೀಗ ಸಮಯನೀಗ ಹಾಳು ಮಾಡಬೇಡಿ. ತುಂಬ ಹಾಳು ಮಾಡ್ತಾಯಿದ್ದೀರಾ. ಸರ್ಕಾರದಲ್ಲಿ ಮಾಡಬೇಕಾಗಿರೋ ಕೆಲಸನೀಗ ಮಾಡ್ತಾಯಿಲ್ಲ. ಬ್ಯಾಡದಿರೋ ವಿಷಯಕ್ಕೆ ನೀವು ಟೈಮ್ ಕೊಟ್ಟಂಗೆ ಆ ಸರ್ಕಾರದ ಕೆಲಸ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ.